ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಓಂ ಭಾಸ್ಕರಾಯ ನಮಃ. ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ತುಂಬ ಡಿಫ್ರೆಂಟಾಗಿರ್ತಕ್ಕಂಥ ಒಂದು ಮೆಥಡು ನಮ್ಮ ಜ್ಯೋತಿಷ್ಯದಲ್ಲಿ ಬರುತ್ತೆ. ಅದೇ ಸಬ್ಲಾರ್ಡ್ ಉಪನಕ್ಷತ್ರ ಅಂತ ಕರಿತೀವಿ. ಈ ಉಪನಕ್ಷತ್ರ ಜೀವನದಲ್ಲಿ ಯಾರಿಗೆ ಚೆನ್ನಾಗಿರುತ್ತೋ ಎಕ್ಸಲೆಂಟಾಗಿರ್ತಾರೆ ಜೀವನದಲ್ಲಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಜ್ಯೋತಿಷ್ಯ ನಿಂತಿರೋದು ಈ ಉಪನಕ್ಷತ್ರ. ಅಂದರೆ ಈ ಉಪನಕ್ಷತ್ರ ಹೆಂಗೆ ಬರುತ್ತೆ? ಒಂದು ಗ್ರಹ ಹೋಗಿ ಒಂದು ನಕ್ಷತ್ರದಲ್ಲಿ ಕೂರುತ್ತೆ. ಆ ನಕ್ಷತ್ರದಲ್ಲಿ ಕೂತಾಗ ಒಂದು ಉಪನಕ್ಷತ್ರವನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಅದು 30 ಸೆಕೆಂಡ್ಗೂ ಚೇಂಜ್ ಆಗುತ್ತೆ, 3 ನಿಮಿಷಕ್ಕೂ ಚೇಂಜ್ ಆಗುತ್ತೆ, 6 ನಿಮಿಷಕ್ಕೂ ಚೇಂಜ್ ಆಗುತ್ತೆ. ಸಬ್ಲಾರ್ಡ್ ಉಪನಕ್ಷತ್ರ ಅಂತಕ್ಕಂಥದ್ದು. ಅದು ನೀವೇನು ಈ ಭೂಮಿ ಮೇಲೆ ಆತ್ಮ ಬರುತ್ತೋ, ಭೂಮಿಗೆ ಬಂದಾಗ ಭಗವಂತ ಫಿಕ್ಸ್ ಮಾಡ್ತಾನೆ ಯಾವ್ಯಾವ ಉಪನಕ್ಷತ್ರ 3-3 ನಿಮಿಷಕ್ಕೆ ಚೇಂಜ್ ಆಗ್ತಿರುತ್ತೆ, ಕರೆಕ್ಟ್ ಟೈಮಿಗೆ ಲ್ಯಾಂಡ್ ಆಗುತ್ತೆ. ಒಂದು ಜನನ ಆದಾಗ ಆ ಉಪನಕ್ಷತ್ರ ನಿಮಗೆ ಉಳಿವು ಅಳಿವನ್ನು ಹೇಳ್ತಕ್ಕಂಥದ್ದು. ಪ್ರತಿ ಒಬ್ಬ ಜೀವಿಗೂ ಅಂದರೆ ಮನುಷ್ಯನಿಗೆ ಒಂದು ವಿಷಯದಲ್ಲಿ ಗುಡ್ಡಿದ್ರೆ ಇನ್ನೊಂದು ವಿಷಯದಲ್ಲಿ ಬ್ಯಾಡ್. ಒಬ್ಬರಿಗೆ 3 ಗುಡ್ ಇರ್ಬೋದು, 1 ಬ್ಯಾಡ್ ಇರ್ಬೋದು, ಅಥವಾ 3 ಬ್ಯಾಡ್ ಇರ್ಬೋದು, 1 ಗುಡ್ ಇರ್ಬೋದು. ಸೊ ನಿಮ್ಮ ನಿಮ್ಮ ಕರ್ಮಗಳ ಅನುಸಾರ ಪ್ರತಿಯೊಂದು ಕರ್ಮಗಳು, ನೀನೇನಪ್ಪ ಮಾಡಿದೆಯಾ ಹಿಂದಿನ ಜನ್ಮದಲ್ಲಿ, ಒಳ್ಳೇದು ಮಾಡಿದೆಯಾ ಅನುಭವಿಸು, ಕೆಟ್ಟದ್ದು ಮಾಡಿದೆಯಾ ಅನುಭವಿಸು. ನಿಮ್ಮ ನಿಮ್ಮ ಕರ್ಮಕ್ಕೆ ತಕ್ಕಂತೆ ಭಗವಂತ ಕೊಡ್ಕೊಂಡು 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 ಹೋಗ್ತಾನೆ. ಎಷ್ಟೋ ಜನರದ್ದು ಮಾತಿದೆ, ನಾನು ಒಳ್ಳೆಯವರು, ನಾನು ತುಂಬ ದಾನ ಮಾಡ್ತೀನಿ, ಒಳ್ಳೇದು ಬಯಸ್ತೀನಿ, ನನಗೆ ಕೆಟ್ಟದ್ದೇ ಆಗುತ್ತೆ. ನೀವು ಬಯಸ್ತಾನೆ ಇರ್ಬೋದು, ಮಾಡ್ತಾನೆ ಇರ್ಬೋದು, ಅದು ನೆಕ್ಸ್ಟ್ ಜನ್ಮಕ್ಕೆ ಬರುತ್ತೆ. ಈ ಜನ್ಮನೂ ಕಾಯುತ್ತೆ ಸ್ವಲ್ಪ ಮಟ್ಟಿಗೆ, ನೆಕ್ಸ್ಟ್ ಜನ್ಮಕ್ಕೂ ಬರುತ್ತೆ. ಬಟ್ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳು ಹೆಚ್ಚಾಗಿದ್ದರೆ ಈ ಜನ್ಮದಲ್ಲಿ ನೀವು ಎಷ್ಟೇ ಒಳ್ಳೆಯವರಾಗಿರಲಿ ಅನುಭವಿಸಲೇಬೇಕು ಕೆಟ್ಟದನ್ನು, ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆದರೆ ಒಳ್ಳೆ ಮನಸ್ಸು ಕೆಟ್ಟ ಮನಸ್ಸಿಲ್ಲ ಅಂದರೆ it means ಒಳ್ಳೇದನ್ನೇ ಬಯಸ್ತೀರ, ಇನ್ನೊಬ್ಬರಿಗೆ ಒಳ್ಳೇದನ್ನೇ ಮಾಡ್ತೀರಾ ಅಂದರೆ ಅದು ನಿಮ್ಗೆ ಎಷ್ಟೋ ಕೆಟ್ಟದ್ದನ್ನು ಆಗೋದನ್ನು ತಪ್ಪಿಸಿರುತ್ತೆ. ಇದನ್ನು ಯಾರೂ ಥಿಂಕ್ ಮಾಡಲ್ಲ. ನಮಗೆ ಒಳ್ಳೆಯದೇ ಆಗ್ತಾಯಿಲ್ಲ ಅಂತ ಹೇಳ್ತೀರ ಹೊರತು ಭಗವಂತ ಯಾವುದೋ ಅಪಮೃತ್ಯು ಇರುತ್ತೆ ನಿಮಗೆ, ಡೇಂಜರಸ್ ಆಕ್ಸಿಡೆಂಟ್, ಅದರಿಂದ ಬಚಾವ್ ಮಾಡಿರ್ಬೋದು. ಇದು ನಿಮಗೆ ಗೊತ್ತಿರುತ್ತೆ ಇಲ್ಲ, ಅಯ್ಯೋ ಭಗವಂತ ಏನೂ ಕೊಟ್ಟಿಲ್ಲ ಅನ್ಕೋತೀರಾ. ಯಾವುದೋ ಕೆಟ್ಟ ಕೆಟ್ಟ ರೋಗಗಳು ಬರ್ತಕ್ಕಂಥದ್ದಿರುತ್ತೆ, ಅದರಿಂದ ಬಚಾವ್ ಮಾಡಿರ್ತಾನೆ ಭಗವಂತ ಒಳ್ಳೆ ಮನಸ್ಸಿದ್ರೆ. ಇದು ನಿಮಗೆ ಗೊತ್ತಿರುತ್ತೆ ಇಲ್ಲ. ಸೊ ಭಗವಂತ ಯಾವ ರೀತಿ ಸೇಫ್ ಮಾಡ್ತಾನೆ ಗೊತ್ತಿಲ್ಲ. ಒಳ್ಳೆ ಮನಸ್ಸಿದೆಯಾ ಒಬ್ಬ ಮನುಷ್ಯಂಗೆ ಸೇಫ್ ಮಾಡೇ ಇರ್ತಾನೆ. ಆದರೆ ನಾವು ತಪ್ಪು ತಿಳುವಳಿಕೆಯಲ್ಲಿ ಬಿದ್ದಿರ್ತೀವಿ. ಅಯ್ಯೋ ನಾನು ಒಳ್ಳೆಯವನು, ಒಳ್ಳೇದು ಬಯಸ್ತೀನಿ, ನನಗೇನೂ ಒಳ್ಳೇದಾಗ್ತಾ ಇಲ್ಲ ಅಂತ. ನಮಗೇನೋ ಸಿಕ್ಕದೇ ಇರ್ಬೋದು, ಆದರೆ ಭಗವಂತ ಎಷ್ಟೋ ಕೆಟ್ಟದ್ರಿಂದ ಬಚಾವ್ ಮಾಡಿರ್ತಾನೆ. ಇದನ್ನು ಪ್ರತಿಯೊಬ್ಬರು ಮೈಂಡಲ್ಲಿ ಇಟ್ಕೋಬೇಕು. ಈ ಜನ್ಮಕ್ಕೇನೋ ಸಿಗಲ್ವಾ ಅಂತಿರಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು. ಈ ಜನ್ಮದಲ್ಲಿ ಒಳ್ಳೇದು ಮಾಡಿದರೆ ನೆಕ್ಸ್ಟ್ ಜನ್ಮದಲ್ಲಿ ದೇವ್ರು ಕೊಟ್ಟೆ ಕೊಡ್ತಾನೆ, ಮಿಸ್ ಮಾಡಲ್ಲ. ಆದರೆ ಈ ಜನ್ಮದಲ್ಲೂ ಕಾಪಾಡಿರ್ತಕ್ಕಂಥದ್ದನ್ನು ನಾವು ಕಂಡಿಡ್ಕೋಬೇಕು ಈ ಥರ.
ಸೊ ಹಾಗೆ ಈ ಉಪನಕ್ಷತ್ರದ ಬಗ್ಗೆ ಬರೋಣ. ಸಬ್ಲಾರ್ಡ್ ಅಂತ ಕರಿತೀವಿ. ಆ ಚಾರ್ಟ್ ನೋಡಿ, ಒಂದು ಚಾರ್ಟ್ ಬರುತ್ತೆ ನೋಡಿ. ನೋಡಿ, ನಾನು ಸುಮ್ಮನೆ ಶನಿ ತೊಗೊಂಡಿದ್ದೀನಿ ಅಲ್ಲಿ ಎಕ್ಸಾಂಪಲ್ ನಿಮಗೆ ತೋರಿಸೋದಕ್ಕೆ. ಶನಿ ಹೋಗಿ ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ. ನಾನು ಪ್ರೆಸೆಂಟ್ ನಡೀತಾ ಇರ್ತಕ್ಕಂಥದ್ದೇ ಕೊಟ್ಟಿದ್ದೀನಿ. ಈಗ ಪ್ರೆಸೆಂಟ್ ಶನಿ ಗುರು ನಕ್ಷತ್ರದಲ್ಲೇ ಇದ್ದಾನೆ. ಅಲ್ಲಿ ಉಪನಕ್ಷತ್ರ ಅಂತ ಇದೆ, ಸಬ್ ಲಾರ್ಡ್ ಅಂತ ಇದೆ ಕೆಳಗಡೆ. First planet lord, star lord, next sub lord. ಆ ಸಬ್ ಲಾರ್ಡ್ ಬುಧ ಇದ್ದಾನೆ ಅಲ್ಲಿ. ಆ ಬುಧನ ಒಂದು ಕಾಂಬಿನೇಷನ್ ಇದೆ 2 9 11 ಅಂತ ನೋಡಿ. ಅದೇ ಸಬ್ ಲಾರ್ಡ್ ಉಪನಕ್ಷತ್ರ. ಆ ಥರ ಸಖತ್ತಾಗಿರಬೇಕು ಸಬ್ ಲಾರ್ಡ್ ಅಂದರೆ. ಆವಾಗ ನಿಮಗೆ ಎಕ್ಸಲೆಂಟಾಗಿ ವರ್ಕ್ ಆಗ್ತಕ್ಕಂಥದ್ದು. ಪ್ಲ್ಯಾನೆಟು ನಕ್ಷತ್ರ ಎಷ್ಟರ ಮಟ್ಟಿಗೆ ಚೆನ್ನಾಗಿರುತ್ತೋ ಬಿಡುತ್ತೋ, ಆದರೆ ಈ ಸಬ್ಲಾರ್ಡ್ ಅಂತಕ್ಕಂಥದ್ದು ಬಹಳ ಇಂಪಾರ್ಟೆಂಟು. ಯಾಕೆಂದರೆ ಈ ಸಬ್ಲಾರ್ಡ್ ಅಂತಕ್ಕಂಥದ್ದು 50% ಪಾತ್ರ ವಹಿಸುತ್ತೆ. ಬರೀ ಇದು ಒಂದು ಚೆನ್ನಾಗಿದ್ರೆ ಸಾಕ, 9 ಗ್ರಹಗಳಿದೆ, ಪ್ರತಿಯೊಬ್ಬರಿಗೂ ಗೊತ್ತು. ಈ 9 ಗ್ರಹಗಳ ಸಬ್ಲಾರ್ಡ್ ಇದೇ ಥರ ಬರುತ್ತೆ. ಇದೇ ರೀತಿ ಯಾರಿಗೆ ಚೆನ್ನಾಗಿರುತ್ತೋ, ಅಟ್ಲೀಸ್ಟು ಪ್ಲ್ಯಾನೆಟು ನಕ್ಷತ್ರ ಲಾರ್ಡ್ ಇವೆರಡು ಬಿಟ್ಬಿಡಿ, ಬರೀ ಸಬ್ಲಾರ್ಡ್ ಯಾರಿಗೆ ಚೆನ್ನಾಗಿರುತ್ತೋ 50% ಎಕ್ಸಲೆಂಟ್ ಲೈಫು. ಅದರಲ್ಲಿ ಎರಡು ಮಾತೇ ಇಲ್ಲ. ಎಷ್ಟೇ ಕಷ್ಟ ಬರಲಿ ಅವರಿಗೆ ಅಷ್ಟೊಂದು ಬಾಸ್ ಅಲ್ಲ ಈ ಸಬ್ಲಾರ್ಡ್ ಚೆನ್ನಾಗಿದ್ದರೆ, ಒಳ್ಳೊಳ್ಳೆ ಕಾಂಬಿನೇಷನ್ ಬಂದರೆ. ಸೊ ಅದ್ರ ಜೊತೆಗೆ ನಕ್ಷತ್ರ ಲಾರ್ಡು, ಪ್ಲ್ಯಾನೆಟ್ ಲಾರ್ಡು ಅಂದರೆ ದಶ ಅಂತ ಕರಿತೀವಿ. ಈ ದಶ ಅಂದರೆ ಈ ಶನಿ ದಶ ಅಂತ ಎಕ್ಸಾಂಪಲ್ ಅಂದ್ಕೊಳ್ಳಿ. ಆ ಶನಿ ದಶ ಹೋಗಿ ಗುರುವಿನ ನಕ್ಷತ್ರದಲ್ಲಿ ಕೂತಿದೆ, ಬುಧನ ಒಂದು ಸಬ್ಲಾರ್ಡಲ್ಲಿ ಕೂತಿದೆ. ಇದನ್ನೋಡೇ ನಾವು ಡಿಸೈಡ್ ಮಾಡ್ತಕ್ಕಂಥದ್ದು. ಇದು 3 ಲೈನ್. ಈ ಥರ ಪ್ರತಿಯೊಂದು ಗ್ರಹಗಳಿಗೂ ಕೂಡ 27 ಲೈನ್ ಬರುತ್ತೆ. ಈ 27 ಲೈನು ನಿಮಗೆ ಎಷ್ಟು ಚೆನ್ನಾಗಿದೆ ಅನ್ನೋದೇ ಡಿಸೈಡ್ ಆಗಿರ್ತಕ್ಕಂಥದ್ದು. 27ಕ್ಕೆ 27 ಚೆನ್ನಾಗಿದೆಯಾ, ಒಳ್ಳೊಳ್ಳೆ ಮನೆಗಳು ತೊಗೊಂಡಿದ್ಯಾ ಅಂದರೆ ಯಾವ ವಿಷಯಕ್ಕೆ, ಮದುವೆ ವಿಷಯ ಕೇಳ್ತಾರೆ 27 ಲೈನ್ ಹೆಂಗಿದೆ, ಜಾಬ್ ಕೇಳ್ತಾರೆ 27 ಲೈನ್ ಹೆಂಗಿದೆ, ಹೆಲ್ತ್ ಕೇಳ್ತಾರೆ 27 ಲೈನ್ ಹೆಂಗಿದೆ. ಇದೇ ಡಿಸೈಡೆಡ್, ಇದನ್ನು ಬದಲಾಯಿಸೋಕ್ಕಾಗಲ್ಲ. ಈ ಸಬ್ಲಾರ್ಡ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ಎಂಡಿಂಗ್ ರಿಸಲ್ಟ್ ಅಂತ ಕರಿತೀವಿ. ದಶ ಅಂತಕ್ಕಂಥದ್ದು ಸ್ಟಾರ್ಟ್, ನಕ್ಷತ್ರ ಅಂತಕ್ಕಂಥದ್ದು ಫಲ, ಸಬ್ಲಾರ್ಡ್ ಅಂತಕ್ಕಂಥದ್ದು ರಿಸಲ್ಟ್. ಇವನು ದುಡ್ಡು ಉಳಿಸ್ತಾನ, ಸಬ್ಲಾರ್ಡ್ ಚೆನ್ನಾಗಿರಬೇಕು. ದುಡ್ಡು ಕಳ್ಕೊತಾನ ಸಬ್ಲಾರ್ಡ್. ಈಗ ಪ್ಲ್ಯಾನೆಟು ನಕ್ಷತ್ರ ಲಾರ್ಡು ಎರಡು ಸೂಪರಾಗಿರುತ್ತೆ, ಒಳ್ಳೆ 2 6 10 11. ಈ ಸಬ್ಲಾರ್ಡ್ ತೋರಿಸ್ತಾ ಇದ್ದೀನಲ್ಲ, ಅಲ್ಲೇನಾರ 12 ಅನ್ನೋ ನಂಬರ್ ಬಂತು ಅಂದರೆ ಕಷ್ಟಪಟ್ಟು ದುಡ್ದಿದ್ದು, ಇಷ್ಟಪಟ್ಟು ದುಡ್ದಿದ್ದು ಗೋವಿಂದ 12 ಇದ್ದರೆ. ಅದೇ 11 ಇದ್ದರೆ ಕಷ್ಟಪಟ್ಟು ದುಡ್ದಿದ್ದು, ಇಷ್ಟಪಟ್ಟು ದುಡ್ದಿದ್ದು ಎಲ್ಲ ಸೇವಿಂಗ್. ಜ್ಯೋತಿಷ್ಯದಲ್ಲಿ ಸೀಕ್ರೆಟ್. ಇವತ್ತಿದ್ರ ಬಗ್ಗೆ ಗೊತ್ತೇ ಇಲ್ಲ ಯಾರಿಗೂ. ದಶಾಭುಕ್ತಿ ಅಂದ್ರೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಸಬ್ಲಾರ್ಡ್ ಬಗ್ಗೆ ಇನ್ನೆಂಗೆ ಗೊತ್ತಾಗ್ಬೇಡ. ಸಬ್ಲಾರ್ಡ್ ಅನ್ನೋದು ಡೆಪ್ತ್, ಉಪನಕ್ಷತ್ರ. ಫಸ್ಟ್ ಕ್ಲಾಸಾಗಿದ್ದಷ್ಟು ನಿಮ್ಮ ಜೀವನ ಫಸ್ಟ್ ಕ್ಲಾಸ್. 3 ಲೈನ್ ಚೆನ್ನಾಗಿದ್ರೆ ಇಡೀ ಜೀವನ ಫಸ್ಟ್ ಕ್ಲಾಸ್. 3 ಲೈನ್ಸ್, ಪ್ಲ್ಯಾನೆಟ್, ನಕ್ಷತ್ರ ಲಾರ್ಡ್, ಸಬ್ ಲಾರ್ಡ್, 3 ಎಲ್ಲೂ ನೆಗೆಟಿವೇ ಕಾಣಬಾರ್ದು ನಮಗೆ.
ಎಕ್ಸಲೆಂಟಾಗಿರುತ್ತೆ, ಎಕ್ಸಲೆಂಟ್. ಈ ಕಾಂಬಿನೇಷನ್ ಏನು ಕಾಣ್ತಾ ಇದೆ ನಿಮಗೆ, ಇದನ್ನೇ ಗುಡ್ಡು ಬ್ಯಾಡ್ ಮಾಡ್ತೀವಿ ಯಾವ್ಯಾವ ವಿಷಯಕ್ಕೆ ಅಂತ. ನೋಡಿ, ಅಲ್ಲಿ ಹಣಕ್ಕೆ ಎಕ್ಸಾಂಪಲ್, ಹಣಕ್ಕೆ ಹೇಳ್ತೀನಿ ನೋಡಿ. ಶನಿಯಲ್ಲಿ ಅಲ್ಲಿ 6 7 ಅಂತ ನಂಬರ್ ಇದೆ, ಗುರುವಿನಲ್ಲಿ 5 8 9 ಅಂತ ಇದೆ, ಬುಧನಲ್ಲಿ 2 9 11 ಅಂತ ಇದೆ. ಇಲ್ಲಿ ನಮಗೆ ನೆಗೆಟಿವ್ ಕಾಟ ಕೊಡ್ತಕ್ಕಂಥದ್ದು ಈ 5ನೇ ಮನೆ 8ನೇ ಮನೆ, ಆ 5 8 ಅನ್ನೋ ಕಾಂಬಿನೇಷನ್. ಅದನ್ನು ನಾವು ಸಪ್ರೇಟ್ ಮಾಡ್ತೀವಿ. ಮತ್ತು ಗುಡ್ ಎಷ್ಟು ಬಂದಿದೆ ಸಪ್ರೇಟ್ ಮಾಡ್ತೀವಿ, ರೇಟಿಂಗ್ ಅಂತ ಬರುತ್ತೆ ಸಪ್ರೇಟ್ ಮಾಡ್ತೀವಿ. ಆವಾಗ ಇದು ಒಂದು ಪಾರ್ಟ್ ಅಷ್ಟೇ. ಈ ಥರ 9 ಪಾರ್ಟ್ ಮಾಡಬೇಕು ಜಾತಕದಲ್ಲಿ. ಆ 9 ಪಾರ್ಟ್ ಮಾಡಿದಾಗ ನಿಮ್ಮ ಇಡೀ ಜೀವನ ಎಷ್ಟು ಸ್ಟ್ರೆಂತ್ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಆ ಸಬ್ಲಾಡ್ ರಹಸ್ಯ. ಯಾರಿಗೆ ಸಬ್ಲಾಡ್ ಜೀವನದಲ್ಲಿ ಚೆನ್ನಾಗಿಲ್ಲ, ಕಷ್ಟಗಳು ಜಾಸ್ತಿ. ಪ್ಲ್ಯಾನೆಟು ನಕ್ಷತ್ರ ಎಷ್ಟೇ ಚೆನ್ನಾಗಿರಲಿ, ಈಗ ಶನಿದಶ ಒಳ್ಳೆ 7ನೇ ಮನೆ ಕೂತಿದ್ದಾನೆ ಅನ್ಕೊಳ್ಳೋಣ, ಅಯ್ಯೋ 7ನೇ ಮನೆ ದುಡ್ಡು ಕೊಡ್ತಕ್ಕಂಥ ಸ್ಥಾನ, ಬಿಸ್ನೆಸ್ ಸ್ಥಾನ. ಅದೇ ಸಬ್ಲಾಡ್ ಚೆನ್ನಾಗಿಲ್ಲ ಅಂದರೆ ಅದು ಕಿತ್ಕೊಂಡು ಹೊಟ್ಟೋಗ್ಬಿಡುತ್ತೆ. ಚೆನ್ನಾಗಿ ದುಡ್ಡು ಮಾಡಿರ್ತೀರ, ಸಬ್ಲಾಡ್ ಚೆನ್ನಾಗಿಲ್ಲ ಅಂದರೆ ನೀರಲ್ಲಿ ದುಡ್ಡು ಬಿಟ್ಟಂಗೆ, ಹೋಮ, ನೀರಲ್ಲಿ ಹೋಮ, ಈ ರೀತಿ ಆಗ್ತಕ್ಕಂಥದ್ದು. ಯಾಕೆಂದರೆ ಇದು ಜ್ಯೋತಿಷ್ಯ ಅಂತಕ್ಕಂಥದ್ದನ್ನು ಇವತ್ತು ಹಾಳು ಮಾಡ್ತಾ ಇದ್ದಾರೆ. ರಾಶಿ ಭವಿಷ್ಯ ಅಂತ ಹೇಳಿ ಹಾಳು ಮಾಡ್ತಾರೆ, ಆ ಭವಿಷ್ಯ, ಈ ಪೂಜೆ, ಆ ದೋಷ ಅಂತ ಆ್ಯಡ್ ಮಾಡ್ತಾರೆ. ನಿಮ್ಮ ಹಣೆ ಬರ ಅಂತಕ್ಕಂಥದ್ದು ಈ ಸಬ್ಲಾರ್ಡ್ ಪ್ಲ್ಯಾನೆಟ್, ನಕ್ಷತ್ರ ಲಾರ್ಡ್, ಸಬ್ಲಾರ್ಡಲ್ಲಿ ಡಿಸೈಡ್ ಆಗಿರುತ್ತೆ. ಪ್ರತಿಯೊಬ್ಬರು ನೆನಪಲ್ಲಿ ಇಟ್ಕೋಬೇಕು. ನೀವು ಏನು ಮಾಡ್ಕೊಬಂದಿದ್ದೀರಾ ದೇವ್ರು ಕೊಡ್ತಾರೆ. ಕೆಟ್ಟದಿದ್ರು ಕೊಡ್ತಾನೆ, ಒಳ್ಳೇದಿದ್ರು ಕೊಡ್ತಾನೆ. ದೇವರು ಪಕ್ಷಪಾತ ಮಾಡೋಲ್ಲ. ಏ ಇವನಿಗೆ ಒಳ್ಳೆ ಮನಸ್ಸಿದೆ, ಇವನಿಗೆ ಕೆಟ್ಟ ಕಾಂಬಿನೇಷನ್ ಇದೆ, ಇವನಿಗೆ ತುಂಬ ಒಳ್ಳೇದು ಮಾಡ್ಬಿಡೋಣ ಅಂತ ಹೋಗಲ್ಲ. ನಿನ್ನ ಕರ್ಮ, ಪರ್ಸನಲ್ ಕರ್ಮನೂ ನೋಡ್ತಾನೆ ದೇವರು, ಹಿಂದಿನ ಜನ್ಮದ ಕರ್ಮನೂ ನೋಡ್ತಾನೆ, ಎರಡನ್ನೂ ಹೆಂಗೆ ಬ್ಯಾಲೆನ್ಸ್ ಮಾಡ್ಬೋದು ಅಂತ ನೋಡ್ತಾನೆ. ಇವನಿಗೆ ಎಷ್ಟು ಕಷ್ಟನ ಕಡಿಮೆ ಮಾಡಿ ಕೊಡೋಕ್ಕಾಗುತ್ತೆ ಅಂತ ದೇವ್ರ ಲೆಕ್ಕಾಚಾರ ಆಗ್ತಾನೆ ನಮ್ಮ ಮನಸ್ಸು ಮೇಲೆ. ಆ ಮನಸ್ಸು ಚೆನ್ನಾಗಿದ್ದಾಗ ಸ್ವಲ್ಪ ಕೆಟ್ಟ ಕಾಂಬಿನೇಷನ್ ಇದ್ದರೆ ಡೌನ್ ಆಗುತ್ತೆ ಸಮಸ್ಯೆಗಳು. ಮನಸ್ಸೇ ಚೆನ್ನಾಗಿಲ್ಲ, ಕೆಟ್ಟದಿದೆ, ಸರಿಯಾಗಿ ಹೊಡ್ತಾ. ಮನಸ್ಸು ಚೆನ್ನಾಗಿಲ್ಲ, ಒಳ್ಳೆ ಕಾಂಬಿನೇಷನ್ ಇದೆ, ಅದನ್ನು ಪೂರ್ತಿ ಅನುಭವಿಸಂಗೆ ಮಾಡ್ತಾನೆ. ಪೂರ್ತಿ ಆ ಪುಣ್ಯ ಕಳ್ಕೊಬೇಕು. ಒಳ್ಳೆ 2 6 10 11 ಇದೆ, ಒಳ್ಳೆ ಹಣ ಬರೋ ಕಾಂಬಿನೇಷನು, ಆದರೆ ಮನುಷ್ಯ ಸರಿ ಇಲ್ಲ, ದುಡ್ಡಿನ ದುರಾಸೆ ಜಾಸ್ತಿ, ಇನ್ನೊಬ್ಬರ ಮನೆ ಹಾಳು ಮಾಡ್ತಾನೆ. ಈ ಪುಣ್ಯನ ಎಷ್ಟು ಕೊಡೋಕ್ಕಾಗುತ್ತೋ ಅಷ್ಟು ಬೇಗ ಕೊಡೋಕ್ಕೆ ಟ್ರೈ ಮಾಡ್ತಾನೆ. ಲಕ್ಷ ಲಕ್ಷ ಕೋಟಿ ಕೋಟಿ ಬೇಗ ಕೊಡೋಕ್ಕೆ ಟ್ರೈ ಮಾಡ್ತಾನೆ. ಯಾಕೆಂದರೆ ಆ ಪುಣ್ಯ ಮುಗ್ದೋಗ್ಬಿಡ್ಬೇಕು ದೇವರಿಗೆ, ಯಾಕೆಂದರೆ ಅವನಿಗೆ ಕೆಟ್ಟದ್ದು ಮಾಡಬೇಕಲ್ಲ. ಸೊ ಈ ರೀತಿ ನೋಡಿ, ಆಧ್ಯಾತ್ಮ ಜ್ಯೋತಿಷ್ಯಶಾಸ್ತ್ರ ನಾವೆರಡನ್ನೂ ಅರ್ಥ ಮಾಡ್ಕೋಬೇಕು ಕರೆಕ್ಟಾಗಿ. ಇವತ್ತು ಶಾಸ್ತ್ರದ ಬಗ್ಗೆ ತಪ್ಪು ತಿಳುವಳಿಕೆಗಳಿದೆ, ಬರೀ ತಪ್ಪು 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 ತಪ್ಪು, ಎಲ್ಲ ತಪ್ಪು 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 ತಪ್ಪು. ಮದುವೆ ವಿಷಯಕ್ಕೆ ಹೋದರೆ ಗಣಕೂಟದಲ್ಲಿ ಜನ ತಪ್ಪು ಮಾಡ್ತಾರೆ. ಜ್ಯೋತಿಷಿಗಳು ಆ ದೋಷ ಈ ದೋಷ ಈ ಶಾಂತಿ ಆ ಶಾಂತಿ ಅಂತ ಜನರ ಹತ್ರ ದುಡ್ಡು ಕಿತ್ತು ಮೋಸ ಮಾಡ್ತಾರೆ. ಅಲ್ಲೂ ಶಾಸ್ತ್ರದ ಬಗ್ಗೆ ತಪ್ಪು ತಿಳುವಳಿಕೆ. ಅರ್ಧಂಬರ್ಧ ಜ್ಯೋತಿಷ್ಯ ಕಲ್ತಿರ್ತಾರೆ, ಮನುಷ್ಯನ ಜೀವನ ಹಾಳು ಮಾಡೋಕೆ ಹೋಗ್ತಾರೆ. ಪಾಪ ಜನಗಳಿಗೆ ಗೊತ್ತಿಲ್ಲ, ಇಡೀ ಜಗತ್ತು ಯಾವುದರಿಂದ ಇದೆ ಅದನ್ನೇ ಫಾಲೋ ಮಾಡೋದು ಜಾಸ್ತಿ ಜನ. ಎಲ್ಲ ಗಣಕೂಟ ನೋಡಬೇಕು ಅಂದ್ರೆ ಅದನ್ನೇ ಮಾಡ್ತಾರೆ, ಯಾಕೆಂದರೆ ಇಡೀ ಜನ ಫಾಲೋ ಮಾಡ್ತಾರಲ್ಲ.
ಕರೆಕ್ಟ್? ಅದೇ ಇಡೀ ಜನ ಗಣಕೂಟ ಫಾಲೋ ಮಾಡಿ ಜೀವನ ಹಾಳಾಗೋಯ್ತು, ಅವಾಗ ಹೆದರ್ತಾರೆ, ಅಯ್ಯೋ ಯಾವ ಶಾಸ್ತ್ರ ನಂಬದಪ್ಪ, ಯಾವ ದೇವ್ರು ನಂಬದಪ್ಪ, ಯಾವ ಜ್ಯೋತಿಷಿ ನಂಬದಪ್ಪ. ಅವಾಗ ಎಲ್ಲರನ್ನೂ ಬೈತಾರೆ, ಈ ಜ್ಯೋತಿಷ್ಯನೂ ಸರಿಯಿಲ್ಲ, ಈ ಜ್ಯೋತಿಷ್ಯ ಅಂದ್ರೆ ಅಸಹ್ಯ. ಅಲ್ಲಿ ಶಾಸ್ತ್ರನೂ ಸೇರಿಸ್ಕೊಂಡ್ಬಿಡ್ತಾರೆ, ಏ ಶಾಸ್ತ್ರ ಎಲ್ಲ ಸುಳ್ಳು ಅಂತ. ಇವತ್ತು ಎಷ್ಟೋ ಜನ ನೋಡ್ತೀರಾ, ಈ ಫೇಸ್ಬುಕ್ಕಲ್ಲಿ ಹೋಗ್ಬಿಟ್ರೆ ಸಾಕು, ಬರೀ ಬ್ಯಾಡ್ ಕಮೆಂಟ್ ಹಾಕೋರು ಇರೋದೆಲ್ಲ ಫೇಸ್ಬುಕ್ಕಲ್ಲೇ. ಯೂಟ್ಯೂಬ್ಗಿಂತನೂ ಇನ್ಸ್ಟಾಗ್ರಾಮ್ಗಿಂತನೂ ಫೇಸ್ಬುಕ್ಕಲ್ಲಿದ್ದಾರೆ. ಯಾಕೆಂದರೆ ಅವ್ರಿಗೆ ಶಾಸ್ತ್ರದ ಬಗ್ಗೆ ಗೊತ್ತೇ ಇಲ್ಲ, ಶಾಸ್ತ್ರ ಏನು ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಶಾಸ್ತ್ರ ಕರೆಕ್ಟಾಗಿ ತಿಳಿಸೋರಿಲ್ಲ. ಕರೆಕ್ಟ್? ಶಾಸ್ತ್ರನ ಕರೆಕ್ಟಾಗಿ ಹೇಳೋರಿಲ್ಲ. ಅದಕ್ಕೆ ಇವತ್ತು ಜನ ಎಗರಾಡ್ತಾರೆ, ಏ ನೀನು ಹೇಳೋದೆಲ್ಲ ಸುಳ್ಳು, ಅಂತ ನನ್ನ ಮಗ, ಇಂಥ ನನ್ನ ಮಗ, ಎಷ್ಟೆಷ್ಟೋ ಕಮೆಂಟ್ ಹಾಕ್ತಾರೆ. ನನಗೂ ಹಾಕಿದ್ದಾರೆ ಫೇಸ್ಬುಕ್ಕಲ್ಲಿ. ಅಲ್ಲೂ ಕೂಡ 20K above followers ಇದ್ದಾರೆ. ಅಲ್ಲೂ ಕೂಡ ಕೆಲವು ಕಮೆಂಟ್ಸ್ ಬಂದಿತ್ತು ಆ ಥರ. ಅವ್ರಿಗೆ ಶಾಸ್ತ್ರದ ಬಗ್ಗೆ ಗೊತ್ತೇ ಇಲ್ಲ. ನನಗನ್ಸೋದು ಒಂದು ಎಷ್ಟು ದಡ್ರಿವ್ರು ಅಂತ. ಯಾಕೆಂದರೆ ಶಾಸ್ತ್ರ ತಿಳ್ಕೊಳ್ಳೋಕ್ಕೆ ಹೋಗಿಲ್ಲ ಅಂದರೆ ಜೀವನ ನರಕ ನರಕ ಆಗ್ಬಿಡುತ್ತೆ ನಿಮ್ಮ ಬ್ಯಾಡ್ ಟೈಮ್ ಬಂದಾಗ. ಗುಡ್ ಟೈಮಲ್ಲಿ ಎಗರಾಡ್ಬೋದು ಬ್ಯಾಡ್ ಕಮೆಂಟ್ ಹಾಕ್ಕೊಂಡು, ಬ್ಯಾಡ್ ಟೈಮಲ್ಲಿ ಬಿಡಲ್ಲ ದೇವರು, ಹೊಟ್ಟಾಡ್ಸ್ಕೊಂಡು ಹೊಡಿತಾನೆ. ಎಲ್ಲ ಕರ್ಮದ ಆಧಾರಿತ ನಿಶ್ಚಯ. ಯಾರೇನೇ ಎಗರಾಡಲಿ, ಟೈಮ್ ಬಂದಾಗ ಬೀಳಲೇಬೇಕು ಅವನು. ಸಾವು ಅಂತ ಇದ್ದೇ ಇದೆ, ರೋಗ ಅಂತ ಇದ್ದೇ ಇದೆ. ದೇವರು ಅದರಲ್ಲೇ ಆಟಾಡ್ಸೋದು ಪ್ರತಿಯೊಬ್ಬ ವ್ಯಕ್ತಿನೂ. ರೋಗ ಕೊಟ್ಟರೆ ಆ ಪೇಯ್ನ್ ಆ ವ್ಯಕ್ತಿಗೆ ಮಾತ್ರ ಗೊತ್ತಾಗ್ಬಿಡುತ್ತೆ, ಬೇರೆಯವ್ರಿಗೆ ಗೊತ್ತೇ ಆಗಲ್ಲ, ಶೇರ್ ಮಾಡೋಕ್ಕಾಗಲ್ಲ ಪೇಯ್ನ, ಅಲ್ವಾ? ಹಾಗೆ ಈ ಜ್ಯೋತಿಷ್ಯದಲ್ಲಿ ಇಷ್ಟು ಸೀಕ್ರೆಟ್ ಇದೆ. ಇದನ್ನು ಒತ್ತಿ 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 ಹೇಳ್ತಾ ಇದ್ದೀನಿ ಪ್ರತಿಯೊಬ್ಬರಿಗೂ. ಗ್ರಹ ನಕ್ಷತ್ರ ಸಬ್ಲಾಡ್ ಬಗ್ಗೆ ಯಾವುದೋ ರಾಶಿ ಭವಿಷ್ಯದಿಂದ ಬೀಳ್ತಾರೆ. ಈ ಗ್ರಹ ನಕ್ಷತ್ರ ಸಬ್ಲಾಡ್ ಕಾಂಬಿನೇಷನ್ನು ಲಗ್ನದಿಂದ ಕೌಂಟ್ ಆಗುತ್ತೆ, ಫಲ ಬರುತ್ತೆ. ರಾಶಿಯಿಂದ ಹೆಂಗಾಗುತ್ತೆ? ರಾಶಿಯಿಂದ ಯಾವ ಗ್ರಂಥದಲ್ಲೂ ಯಾರೂ ಕೊಟ್ಟಿಲ್ಲ, ಎಲ್ಲ ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಾರೆ ದಿನ ಹಂಗಾಗ್ಬೋದು ಹಿಂಗಾಗ್ಬೋದು. ಇವತ್ತಿನ ಜನ್ರೇಷನ್ ಹೆಂಗಿದೆ ಅಂದರೆ ಏನೋ ಕೆಟ್ಟದಾಗ್ಬಿಡುತ್ತೆ, ಅವ್ರು ಯಾರೋ ರಾಶಿ ಭವಿಷ್ಯದಲ್ಲಿ ಬೆಳಗ್ಗೆ ಹೇಳಿರ್ತಾರೆ, ಅದಕ್ಕೆ ಇಂಟರ್ಲಿಂಕ್ ಮಾಡ್ಕೊಬಿಡೋದು, ಏ ಇವ್ರು ಹೇಳೋದೆಲ್ಲ ಕರೆಕ್ಟ್. ಸುಳ್ಳುನೇ ಎಷ್ಟೇ ಹೇಳಿದ್ರು ಸುಳ್ಳೇ ಅದು, ಅಲ್ವಾ? ನಾನು ಎಲ್ಲಿ ಬೇಕಾದ್ರೂ ಡಿಬೇಟ್ ಮಾಡೋಕ್ಕೆ ರೆಡಿ ಇದ್ದೀನಿ. ಯಾವ TV ಚಾನಲಿಗೆ ಬಂದು ಡಿಬೇಟ್ ಮಾಡಬೇಕಾ, ದೊಡ್ಡವ್ರ ಮುಂದೆ ಡಿಬೇಟ್ ಮಾಡಬೇಕಾ? ಡೆಫಿನೆಟ್ಲಿ ಮಾಡ್ತೀನಿ ರೀ. ಲಗ್ನದಿಂದನೇ ಗ್ರಹಗಳು ಕೌಂಟ್ ಆಗೋದು, ಎಲ್ಲಿ ಬೇಕಾದರೂ ಇದನ್ನು ಪ್ರೂವ್ ಮಾಡ್ಬೋದು, ತೋರಿಸ್ಬೋದು ಜನಗಳಿಗೆ ಹಿಂಗಿಂಗೇ ಕೌಂಟ್ ಆಗುತ್ತೆ ಅಂತ ಡಿಬೇಟ್ ಮಾಡೋರಿಗೆ, ಅಲ್ವಾ? ರಾಶಿಯಿಂದ ಯಾವ ಗ್ರಹ ಕೌಂಟ್ ತೊಗೊಳುತ್ತೆ, ನಂಗದು ಬೇಕು. ಎಷ್ಟೋ ಜನ ಹೇಳ್ತಾರಲ್ಲ ರಾಶಿ ಭವಿಷ್ಯ, ರಾಶಿಯಿಂದ ಯಾವ ಗ್ರಹ ಹೆಂಗೆ ಕೌಂಟ್ ಆಗುತ್ತೆ? ಸಾಧ್ಯನೇ ಇಲ್ಲ. ರಾಶಿ ಅಂದರೆ ಮನಸ್ಥಿತಿ, ಲಗ್ನ ಅಂದರೆ ಪರಿಸ್ಥಿತಿ, ಎರಡಕ್ಕೂ ಡಿಫ್ರೆನ್ಸ್ ಇದೆ. ಮನಸ್ಥಿತಿ ಬೇರೆ, ಪರಿಸ್ಥಿತಿ ಬೇರೆ. ಮನಸ್ಥಿತಿಗೆ ನೋವಾದರೆ ಬಿಸ್ನೆಸ್ ಮಾಡೋರಿಗೆ ದುಡ್ಡು ಬರ್ತಾ ಇದೆ ಅಂದರೆ ಅದು ಬರ್ತಾ ಇರುತ್ತೆ. ಮನಸ್ಥಿತಿಗೆ ನೋವಾದರೆ ಮನಸ್ಸು ಕಂಟ್ರೋಲ್ ತೊಗೋಬೇಕು. ಇಲ್ಲಿ ಲಗ್ನನೇ ಡೌನ್ ಆದರೆ ಅವಾಗ ಮನಸ್ಸು ಡೌನ್ ಆಗ್ಬೋದು. ಮನಸ್ಥಿತಿಯಿಂದ ಎಲ್ಲ ಡೌನ್ ಆಗಲ್ಲ, ಪರಿಸ್ಥಿತಿಯಿಂದ ಡೌನ್ ಆಗುತ್ತೆ.
ಸೊ ಎಲ್ಲನೂ ಇವತ್ತು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಜ್ಯೋತಿಷ ಶಾಸ್ತ್ರ ಅಂದರೆ ಪರಿಹಾರ ಅಲ್ಲ. ಇದನ್ನು ಜನಗಳಿಗೆ ಹೇಳ್ತಾ ಇದ್ದೀನಿ ಇವತ್ತು. ಪರಿಹಾರದಿಂದ ಬಿದ್ದು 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 ಸಾಯೋದು ಇವತ್ತು. ಅಯ್ಯೋ ನಂಗೆ ಆ ಕಷ್ಟ ಇದೆ, ಈ ಕಷ್ಟ ಇದೆ, ಕಷ್ಟ ಬಂದೇ ಬರುತ್ತೆ ರೀ, ಬೇಡ ಅಂತ ಹೇಳ್ಬಾರ್ದು. ಕಷ್ಟನ ಕಡಿಮೆ ಮಾಡ್ಕೋಬೇಕಷ್ಟೆ. ಭಗವಂತ ಅಂದರೆ ಭಗವಂತ ಕಡಿಮೆ ಮಾಡ್ತಾನೆ, ಚೇಂಜ್ ಮಾಡಲ್ಲ ದೇವರು, ಕಡಿಮೆ ಮಾಡ್ತಾನೆ. ಹೇ ಸ್ವಲ್ಪ ಓಕೆ, ಕಾಲು ಕಟ್ಟಾಗೋದಿದೆ, ತರ್ಚ್ಕೊಂಡು ಹೋಗಲಿ, ನನ್ನನ್ನು ಬೇಡ್ಕೋತಾ ಇದ್ದಾನೆ, ದೇವರು ಕನಿಕರ ತೋರಿಸ್ತಾನೆ. ಓ ನನಗೆ ಕಾಲು ತರ್ಚಬಾರ್ದು, ಹಂಗೆ ಪರಿಹಾರ ಆಗೋಗ್ಬಿಡ್ಬೇಕು, ಸಾಧ್ಯನೇ ಇಲ್ಲ. ಅವ್ನು ಜ್ಯೋತಿಷಿನೂ ಮಾಡೋಕ್ಕಾಗಲ್ಲ, ಜನಗಳು ಕೇಳ್ತಿರಲ್ಲ ಹಿಂಗೆ ಚೇಂಜ್ ಆಗಬೇಕು ಅಂತ, ಅದು ಸಾಧ್ಯ ಇಲ್ಲ. ಶಾಸ್ತ್ರ ಅಂದರೆ ಅದು ಹೀಗೇನೆ. ಯಾಕೆಂದ್ರೆ ನನ್ನ 5 ವರ್ಷದ ಅನುಭವ ಇದೆ, ಇನ್ನೂ ಅನುಭವ ಭಗವಂತ ಕೊಡ್ತಾ ಇರ್ತಾನೆ ನನಗೆ. ನನಗೇನು ತಿಳಿಸ್ತಾನೆ ದೇವರು ನಿಮಗೆ ತಿಳಿಸ್ತೀನಿ ನಾನು. ಯಾಕೆಂದ್ರೆ ನನಗೆ ಬೆಂಡೆತ್ತಿದ್ರೆ ನಿಮಗೆ ನಾನು ಕರೆಕ್ಟಾಗಿ ಕೊಡೋಕ್ಕೆ ಸಾಧ್ಯ, ನನಗೆ ಕಷ್ಟ ಕೊಟ್ಟರೆ ನಿಮ್ಮ ಕಷ್ಟಗಳು ನನಗೆ ಗೊತ್ತಾಗುತ್ತೆ. ಹಾಗೆ ನನಗೇನು ಜ್ಞಾನ ಗೊತ್ತಾಗುತ್ತೆ ನಿಮಗೆ ತಿಳ್ಸೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಭಗವಂತ ತಿಳಿಸೇ ತಿಳಿಸ್ತಾರೆ, ನನ್ನ ಕರ್ಮಕ್ಕೆ ತಕ್ಕಂತೆ ನನ್ನ ಪುಣ್ಯಕ್ಕೆ ತಕ್ಕಂತೆ ನನಗೆ ತಿಳಿಸ್ತಾರೆ. ನಾನು ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಎಷ್ಟೋ ಜನ ಪುಣ್ಯ ಇರುತ್ತಲ್ಲ ಅಂಥವ್ರು ಬಚಾವಾಗ್ತಾರೆ. ಎಲ್ಲರನ್ನೂ ಸೇಫ್ ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ. ಯಾಕೆಂದರೆ ಕೆಟ್ಟ ಮನಸ್ಥಿತಿನಲ್ಲಿರೋರು ಇವತ್ತಿದ್ದೀರಾ, ದುರಾಸೆಯಲ್ಲಿರೋರು ಇದ್ದೀರಾ, ಸ್ವಾರ್ಥದಿಂದ ನೋಡೋರು ಇಲ್ಲಿದ್ದೀರಾ, ಒಳ್ಳೆಯವರು ನೋಡ್ತೀರಾ. ನಿಮ್ಮ ಪುಣ್ಯಕ್ಕೆ ಕರ್ಮಕ್ಕೆ ತಕ್ಕಂತೆ ನನ್ನ ಕೈಲಿ ಭಗವಂತ ನಿಮಗೆ ಹೇಳಿಸಿ ನಿಮ್ಮನ್ನು ಎಷ್ಟು ಬಚಾವ್ ಮಾಡಬೇಕೋ ಅಷ್ಟು ಮಾಡ್ತಾನೆ. ಇದೇ ಶಾಸ್ತ್ರ, ಇದೇ ಸತ್ಯ, ಇದೇ ಧರ್ಮ. ಓಕೆ, ಇಷ್ಟನ್ನು ಮುಗಿಸೋಣ ಇವತ್ತು. ನೆಕ್ಸ್ಟ್ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.